ರಸ್ತೆಯಲ್ಲಿ ಸಂತೈಸೋ ಅವಳೇ. ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಮತ್ತು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ G P I E R ರಂಗತಂಡದಿಂದ ಇದೇ ಒಂದನೇ ತಾರೀಕು ಸಂಜೆ ಏಳು ಗಂಟೆಗೆ ಕಿರುರಂಗ ಮಂದಿರದಲ್ಲಿ ವಾರ್ಡ್ ನಂಬರ್ ಸಿಕ್ಸ್ ಅನ್ನೋ ನಾಟಕ ಇದೆ.
ಹಿಡಿಸ್ಕೊಂಡು ಬರೋ ಹಾಗೆ ಹಿಡಿಸ್ಕೊಂಡು ಬರ್ತಾರೆ.
ಹೌದು, ನಿನ್ ಮಾತು ನಿಜ. ಎಂತ ಬಿಲ್ದಲ್ಲೂ ಪೊಲೀಸರ ಜೀಪು ನುಗ್ಗಬಲ್ಲದು. ಹಾಗಾದ್ರೆ ನಾನಿಲ್ಲೇ ಹೀಗೆ ಜೀವನ ತರ ಸಾಯ್ಬೇಕಾ? ಹೇಳಿ ಡಾಕ್ಟ್ರೆ, ನಾನು ಏನ್ ಮಾಡ್ಲಿ?
ಎಲ್ಲರೂ ಕೂಡ ಆ ನಾಟಕಕ್ಕೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಮತ್ತು ಅದು ಒಂದು ಇಂಗ್ಲೀಷ್ ಮೂಲದ ನಾಟಕ. ಅದನ್ನು ಬರೆದಿರೋರು ಆ್ಯಂಟನ್ ಚೆಕಾವ್ ಅವರ ನಾಟಕ ವಾರ್ಡ್ ನಂಬರ್ ಸಿಕ್ಸು. ಕನ್ನಡಕ್ಕೆ ಅದನ್ನು ರೂಪಾಂತರಗೊಳಿಸಿರೋರು ಡಿ ಆರ್ ನಾಗರಾಜ್. ವಿನ್ಯಾಸ ಮತ್ತು ನಿರ್ದೇಶನ ಮೈಮ್ ರಮೇಶ್ ರಂಗಾಯಣ. ಸಹ ನಿರ್ದೇಶನ ಚೇತನ್ ರಾವ್ ಆರ್. ಸಂಗೀತ ನಿರ್ವಹಣೆ ಹರಿದತ್ ಎಂ ಪಿ. ಬೆಳಕು ರಾಘವೇಂದ್ರ ಅಚ್ಚಪ್ಪ. ರಂಗಸಜ್ಜಿಕೆ ಉಜ್ವಲ್ ಎಂ ಮತ್ತು ಸೂರ್ಯ. ಪ್ರಸಾದನ ಕ್ಯಾತಮಾರ್ನಹಳ್ಳಿಯ ಚಂದನ್. ರಂಗ ನಿರ್ವಹಣೆ ಸಚಿನ್ ವಿ. ದಿನಾಂಕ ಒಂದು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಂಜೆ ಏಳಕ್ಕೆ ಕಿರುರಂಗಮಂದಿರ ಕಲಾಮಂದಿರ ಆವರಣದಲ್ಲಿ ನಾಟಕ ತುಂಬ ಚೆನ್ನಾಗಿದೆ. ಆ ನಾಟಕದ ಒಂದು ಗ್ರ್ಯಾಂಡ್ ರಂತನ ಇವತ್ತು ನಾವು ನಮ್ಮ ಕಿರುರಂಗಮಂದಿರದಲ್ಲಿ ಮಾಡ್ತಾ ಇದ್ದೀವಿ. ಅಂದರೆ ಕಂಪ್ಲೀಟಾಗಿ ಫುಲ್ ಒಂದು ಸ್ಟ್ರೆಚ್ ನಾಟಕ ಮಾಡಿ ಅದರಲ್ಲಿ ಏನು ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋಣ ಅನ್ನೋ ಕೆಲಸನೇ ಇವತ್ತು ಮಾಡ್ತಾ ಇದ್ದೀವಿ. ನಾಟಕದ ರಿಹರ್ಸಲ್ ಹೇಗಿರುತ್ತೆ ಮತ್ತು ಈಗ ಅದನ್ನು ತಪ್ಪುಗಳನ್ನ ಹುಡುಗರು ಏನೇನು ತಿದ್ಕೋತಾರೆ, ಹುಡುಗರು ಪಾತ್ರಗಳಿಗೆ ಹೇಗೆ ರೆಡಿಯಾಗಿದ್ದಾರೆ ಅದನ್ನೆಲ್ಲ ನೋಡೋಣ, ಮಾತಾಡ್ಸೋಣ ಹುಡುಗರನ್ನೆಲ್ಲ. ಮತ್ತು ಅವ್ರಿಗೆಲ್ಲ ಒಂದು ಧೈರ್ಯ ಹೇಳಿ ಚೆನ್ನಾಗಿ ಮಾಡಿ ನಾಟಕಣ ಅಂತ, ಚೆನ್ನಾಗಿ ಮಾಡಿ ಅಂತ ಹೇಳೋಣ ಬನ್ನಿ. ಹೋಗೋಕ್ಕಿಂತ ಮುಂಚೆ ಒಂದು ರಿಫ್ರೆಶ್ಮೆಂಟ್ಗೋಸ್ಕರ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕಿಂಗ್ ಕಾಫಿಗೆ ಬಂದಿದ್ದೀವಿ. ಇಲ್ಲಿ ಕಾಫಿ ಕುಡ್ಕೊಂಡು ರಂಗಮಂದಿರಕ್ಕೆ ಹೋಗೋಣ. ಹಾಂ, ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳೇ.
ಕಿರು ರಂಗಮಂದಿರದ ಒಳಗಡೆ ಬಂದಿದ್ದೀವಿ ಇವಾಗ. ನಾನು, ನಮ್ಮ ಸರ್ರು, ನಮ್ಮ ಎಲ್ಲ ಆ್ಯಕ್ಟ್ರುಗಳು ಇವಾಗ ಹೆಂಗೆ ಹೆಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಡಿಸ್ಕಸ್ನ ಮಾಡಿಬಿಟ್ಟು ಒಂದು ಗ್ರ್ಯಾಂಡ್ ರನ್ ಥ್ರೂ ಮಾಡೋಕ್ಕೆ ಎಲ್ಲ ಸಜ್ಜಾಗ್ತಾ ಇದ್ದಾರೆ. ಲೈಟಿಂಗ್ಸ್ ಮಾಡೋರು ಲೈಟಿಂಗ್ಸ್ನ ನೋಡ್ಕೋತಾ ಇದ್ದಾರೆ. ನಾನು ಇದಕ್ಕೆ ಮೇಕಪ್ ಮಾಡಬೇಕು, ನಾನು ಏನಾರು ಡಿಫ್ರೆಂಟಾಗಿ ಮೇಕಪ್ ಮಾಡ್ಬೋದಾ ಅಂತ ಸ್ವಲ್ಪ ಕೂತ್ಕೊಂಡು ಅಬ್ಸರ್ವ್ ಮಾಡ್ಕೊತೀನಿ ಇವತ್ತು. ಆ್ಯಕ್ಚುಲಿ ಈ ಥರ ಒಂದು ಒಳ್ಳೆ ನಾಟಕಕ್ಕಿಂತ ಮುಂಚೆ ಒಂದು ರಿಹರ್ಸಲ್ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಇಲ್ಲೇ ಕರೆಕ್ಷನ್ ಮಾಡ್ಕೊಬಿಡ್ಬೋದು. ಕಂಪ್ಲೀಟಾಗಿ ನಾಟಕನ ಫುಲ್ಲು ಒಂದು ಸ್ಟ್ರೆಚ್ ನೋಡಾದ್ಮೇಲೆ ನಮ್ಮ ಕರಿಮಣವರು ಆ ನಾಟಕದ ಸಣ್ಣ ಸಣ್ಣ ಲೋಪ ದೋಷಗಳು ಏನು ಅಂತ ಅಂದ್ಬಿಟ್ಟು ಫಸ್ಟಿಂದ ಸ್ಟಾರ್ಟ್ವರೆಗೂ ಬರೆದು ಇಟ್ಕೊಂಡ್ಬಿಟ್ಟವ್ರೆ. ಇವಾಗ ಎಲ್ಲ ಮುಗೀತಲ್ಲ, ಅವ್ರಿಗೆ ಕೂತ್ಕೊಂಡು ಅವರು ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಅವ್ರವ್ರದ್ದೇ ಆದಂಥ ಸಣ್ಣ ಸಣ್ಣ ತಪ್ಪುಗಳೇನಿತ್ತು ಅದನ್ನು ತಿಳಿಸಿ ತಿಳಿಸಿ ಹೇಳ್ತಾ ಇದ್ದಾರೆ. ಇದರಿಂದ ಹುಡುಗರೆಲ್ಲ ತುಂಬ ಇನ್ನೂ ಚೆನ್ನಾಗಿ ಕಲ್ತ್ಕೋತಾರೆ. ಒಂದನೇ ತಾರೀಕು ಶೋ ತುಂಬ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಹಾಗೇ ಆಗುತ್ತೆ. ನೀವೆಲ್ಲರೂ ನನ್ನ ವ್ಲಾಗ್ ನೋಡಿದವರು ಈ ಶೋನ ನೋಡೋಕೆ ಬರಲೇಬೇಕು. ರಿಯಲಿಸ್ಟಿಕ್ ನಾಟಕ ಹೇಗಿರುತ್ತೆ, ನಮ್ಮ ಡೈರೆಕ್ಟ್ರು ಯಾವ ರೀತಿ ಕಟ್ಟಿದ್ದಾರೆ ಅನ್ನೋ ಒಂದು ಕುತೂಹಲ ಎಲ್ರಿಗೂ ಇರಲಿ. ಮಾತ್ರ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಬನ್ನಿ. ಗ್ರ್ಯಾಂಡ್ ರನ್ ಥ್ರೂ ಮುಗಿದ ತಕ್ಷಣ ಎಲ್ಲ ಸ್ಟೇಜ್ನ ಕ್ಲಿಯರ್ ಮಾಡಿ ಸೆಟ್ಟು ಪ್ರಾಪರ್ಟಿಗಳೆಲ್ಲನೂ ಎತ್ತು ಮಡಗಿ ಈಗ ಅವರವರ ಮನೆಗೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ನಾವು ಇಷ್ಟೊತ್ತು ಒಂದು ಗ್ರ್ಯಾಂಡ್ ರನ್ ಥ್ರೂನ ನೀಟಾಗಿ ನೋಡ್ದೋ, ನಾಟಕ ಚೆನ್ನಾಗಿ ಬಂದೈತೆ. ನೆಕ್ಸ್ಟು ಸಣ್ಣ ಪುಟ್ಟ ಏನಾದರೂ ತಪ್ಪುಗಳಿದ್ರೆ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋಕ್ಕೋಸ್ಕರನೇ ಈ ಶೋ ಮಾಡಿದ್ದು. ಮತ್ತು ಈಗ ಡೈರೆಕ್ಟ್ರು ಅದ್ರ ಬಗ್ಗೆ ಎಲ್ಲ ಮಾತಾಡಿ ಇಷ್ಟೊತ್ತು ಹೇಳಿದ್ರು. ಸಣ್ಣ ಪುಟ್ಟ ಕರೆಕ್ಷನ್ಗಳೇನಿದ್ರು ಹುಡುಗರು ಕರೆಕ್ಟಾಗಿ ಮಾಡ್ಕೋತಾರೆ, ಅದ್ರದ್ದು ಏನು ಸಮಸ್ಯೆ ಇಲ್ಲ. ಈಗ ಪಾತ್ರಧಾರಿಗಳನ್ನೇನಾದರೂ ಮಾತಾಡ್ಸೋಕ್ಕಾದರೆ ಸಾಧ್ಯ ಆದರೆ ಅವ್ರನ್ನ ಮಾತಾಡಿಸಿ ಅವರು ಒಂದೊಂದು ಕ್ಯಾರೆಕ್ಟರ್ ಅಭಿಪ್ರಾಯಗಳನ್ನ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿ, ಯಾರಾದರೂ ಅವ್ರ ಪಾತ್ರದ ಬಗ್ಗೆ ಹೇಳ್ತಾರಾ, ಏನು ಅವ್ರ ಪಾತ್ರಕ್ಕೆ ತಯಾರಾಗವ್ರೆ, ಅದನ್ನೆಲ್ಲ ಕೇಳೋಣ. ಇಷ್ಟೊತ್ತು ಡಿಸ್ಕಸ್ ಮುಗಿಸ್ಕೊಂಡು ಫಸ್ಟ್ ಇಲ್ಲಿಂದ ಓಡ್ತಾ ಇದೀವಿ. ಮಳೆ ಬೇರೆ ಬಂದ್ಬಿಡ್ತು ತುಂಬ. ಎಲ್ಲ ಹುಡುಗರಿಗೂ ಬಾಯ್ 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 ಹೇಳ್ಬಿಟ್ಟು ಓಡೋಣ. ನಡ್ರಿ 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 ಬೇಗ, ಸುದ್ದಿ ಸುದ್ದಿನೂ ಹರಡ್ತಾ ಇದೆ, ನಡ್ರಿ ಬೇಗ.